A one K T V ವೀಕ್ಷಕರಿಗೆ ನಮಸ್ಕಾರಗಳು. ಕೋಲಾರ ತಾಲೂಕು ಹುತ್ತೂರು ಹೋಬಳಿ ಕಾಳಹಸ್ತಿಪುರದ ಪ್ರಸನ್ನ ಚೌಡೇಶ್ವರಿ ದೇವಾಲಯದಲ್ಲಿ ಶರನ್ನವರಾತ್ರಿ ಮಹೋತ್ಸವದ ಅಂಗವಾಗಿ ಇಂದು ಮಹಿಷಾಸುರ ಮರ್ದಿನಿ ಅಲಂಕಾರ, ಚೌಡೇಶ್ವರಿ ದೇವಿ, ರಾಜೇಶ್ವರ ದೇವಿ ಅಲಂಕಾರ ನಡೆಯಿತು. ದೇವಸ್ಥಾನದ ಪ್ರಧಾನ ಅರ್ಚಕರಾದ ಕೆ ವಿ ನಾಗರಾಜ್ ಅವರ ನೇತೃತ್ವದಲ್ಲಿ ಎಲ್ಲ ಪೂಜಾ ಕೈಂಕರ್ಯಗಳು ನೆರವೇರಿತು. ಇದೇ ಸಂದರ್ಭದಲ್ಲಿ ಊರಿನ ಮುಖಂಡರಾದ ನಂದಿನಿ ನಾರಾಯಣಸ್ವಾಮಿ, ಗ್ರಾಮದ ಯುವಕರು, ಮಹಿಳೆಯರು, ಭಕ್ತಾದಿಗಳು ಸಾವಿರಾರು ಸಂಖ್ಯೆಯಲ್ಲಿ ದೇವಸ್ಥಾನಕ್ಕೆ ಆಗಮಿಸಿ ಪ್ರಸಾದವನ್ನು ಸ್ವೀಕರಿಸಿ ದೇವರ ಕೃಪೆಗೆ ಪಾತ್ರರಾಗಿ ಆಶೀರ್ವಾದ ಪಡೆದರು. ವರದಿ ಪರ್ವೀಜ್ ಅಹಮದ್.
ನಮಸ್ಕಾರ ಮಾಡಲಿಲ್ಲಪ್ಪ, ದೇವ್ರ ಪ್ರದಕ್ಷಿಣೆ ನಮಸ್ಕಾರ ಮಾಡಿ.
ಬರ್ತಾರೆ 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 ಒಬ್ಬರಾದ್ಮೇಲೆ.
ರಘು ರಘು ಮತ್ತೆ ಮತ್ತೆ ಕಾಕು ರಘು, ಎಲ್ಲ ಒಂದೇ ಸಲ ಆದ್ರೆ ಅಲ್ಲಿ ಹೋಗಿ ನಿಂತ್ಕೊಂಡ್ರೆ.
ಇವ್ರು ನಡೀರಿ, ಇವ್ರು ನಮ್ಮೂರು ಪಂಚಾಯತ್ ಮೆಂಬರ್.
ತುಳಸಮ್ಮ ಎಲ್ಲಿ? ಹಾಂ, ಸಂತೋಷವಾಗಿರಪ್ಪ, ಸಂತೋಷವಾಗಿರಯ್ಯ. ನೀನು ದೇವ್ರು ಒಳ್ಳೇದು ಮಾಡಲಿ. ನನಗೆ ನಮಸ್ಕಾರ ಮಾಡ್ಬಿಟ್ಟು ದೇವ್ರಿಗೆ ಮಾಡಪ್ಪ. ನಾನು ಏನಯ್ಯ, ನಾನು ಏನು ಲೆಕ್ಕ ನಾನು ದೇವ್ರಿಗೆ ಬಿಡಪ್ಪ.
ಹಾಂ, ಬನ್ನಿ ಬನ್ನಿ, ತಗೊಳ್ಳಿ ತಗೊಳ್ಳಿ.
ಸಂತೋಷ. ಕುಂಕುಮ పెట్టుకో, మాకు చాలా సంతోషం అమ్మ. కుంకుమ కుంకుమ దీర్ఘ సుమంగళి భవ, ఆయుర ఆరోగ్య ప్రాప్తిరస్తు, అష్ట ఐశ్వర్యాభిరస్తు, ಸಮಸ್ತ ಸನ್మంಗಳಾನಿ ಭವಂತು. ದೀರ್ಘ ದೇವ್ರು ನಿಮ್ಗೆ ಒಳ್ಳೇದು ಮಾಡಲಿನಪ್ಪ. ನಮ್ಗೇನು ಕೈಯ ಕಾಣಿಕೆ ಕೊಡೋದು?
ನಿಂಗೆಲ್ಲ ಸಮಯ ದೇವಿಗೆ.
ಇಂದಪ್ಪ ಕುಮಾರ, ಇದೇನು ಕೊಟ್ಟಿದ್ದಾರಪ್ಪ,
ದೇವಿಗೆ ಕಷ್ಟ ಇರ್ತದಲ್ಲ, ಅವರು ಕರ್ಮ ಕರ್ಕೊಂಡು.
ಇದೇನು ಕೊಟ್ಟಿದ್ದಾರೆ? ಏನಯ್ಯ, ಕಾಳಹಸ್ತಿಪುರ ಅಂತ ಹೇಳ್ಬಿಟ್ಟು ಈ ಕಾಳಹಸ್ತಿಪುರದಲ್ಲಿ ಬಹುಶಃ ಸ ಐನೂರು ವರ್ಷದ ಹಿಂದೆ ಈ ಚೌಡೇಶ್ವರಿ ದೇವಸ್ಥಾನನ ನಮ್ಮ ನಂದವರೀಕರು ಪ್ರತಿಷ್ಠಾಪನೆ ಮಾಡಿದರು ಅಂತೇಳಿ ಒಂದು ಪ್ರತೀತಿ. ಇದು ಶಿಥಿಲವಾಗಿತ್ತು. ಸಾವಿರದ ಒಂಬ ಎರಡು ಸಾವಿರದ ಹದಿಮೂರನೇ ಇಸ್ವಿನಲ್ಲಿ ನಮ್ಮ ತಾಯಿಯವರು ಇದನ್ನು ಪುನರ್ಜೀವನ ಪುನರುದ್ಧ ಪುನರುದ್ಧಾರ ಮಾಡಬೇಕು ಅಂತ ಹೇಳ್ಬಿಟ್ಟು ಹೇಳಿದರು. ಹಾಗಾಗಿ ಎರಡು ಸಾವಿರದ ಹದಿಮೂರನೇ ಇಸ್ವಿನಲ್ಲಿ ಅಯ್ಯಮ್ಮನ ಕೈನಲ್ಲಿ ಪ್ರಥಮ ಪೂಜೆ ಮಾಡಿಸಿ ಇಲ್ಲಿ ಪೂಜೆ ವಗೈರೆ ಮಾಡಿಸ್ತಾ ಇದ್ದೀವಿ. ಇದಕ್ಕೆ ಸುಮಾರು ಆರುನೂರು ಜನ ಭಕ್ತಾದಿಗಳಿದ್ದಾರೆ, ಪರ್ಮನೆಂಟ್ ಪೂ ಪರ್ಮನೆಂಟ್ ಪೂಜಾಕರ್ತರಿದ್ದಾರೆ. ಇಲ್ಲಿ ಪ್ರತಿ ಬುಧವಾರ ಇಲ್ಲಿ ಭಕ್ತಿ ಶ್ರದ್ಧೆಯಿಂದ ನಾವು ಪೂಜೆ ಮಾಡ್ತೀವಿ. ಯಾರಾದರೂ ಭಕ್ತಾದಿಗಳು ಅವರು ಜನ್ಮದಿನ ಅಥವಾ ಇನ್ನೇನಾದರೂ ಅವರ ಮನೆಯಲ್ಲಿ ವಿಶೇಷ ಇರೋ ದಿನ ನಮ್ಗೆ ಹೇಳಿ ಹೇಳಿದ್ದಾರೆ. ಆ ದಿನಗಳಂದು ಇಲ್ಲಿ ಪೂಜೆ ಅಭಿಷೇಕ ಮಾಡಿ ಅವರು ಬಂದರೆ ಭಕ್ತಿ ಶ್ರದ್ಧೆಯಿಂದ ಅವರಿಗೆ ಊಟ ಉಪಚಾರಗಳೆಲ್ಲ ಏರ್ಪಾಟು ಮಾಡ್ತೀವಿ. ಬಹುಶಃ ಅವ್ರು ಬರದೇ ಇದ್ದರೆ ಬೈ ಪೋಸ್ಟ್ ನಾವು ಪ್ರಸಾದನ ಕೊರಿಯರ್ನಲ್ಲಿ ಕಳಿಸ್ತೀವಿ. ಎಲ್ಲಕ್ಕಿಂತ ಮುಖ್ಯವಾಗಿ ಇಲ್ಲಿ ನವರಾತ್ರಿಗಳಲ್ಲಿ ಪ್ರತಿದಿನ ಅಮ್ಮನಿಗೆ ವಿಶೇಷವಾದ ಪೂಜೆ ಮಾಡ್ತೀವಿ. ಪೈಕಿ ಒಂದು ದಿನ ನಮ್ಮ ಗ್ರಾಮಸ್ಥರೆಲ್ಲ ಬಂದು ಇಲ್ಲಿ ವಿಶೇಷವಾಗಿ ಪೂಜೆ ಮಾಡಿ, ಕಾರಣ ಏನು ಅಂತ ಹೇಳಿದರೆ ಈ ಚೌಡೇಶ್ವರಿ ನಮ್ಮ ಗ್ರಾಮ ದೇವತೆ. ಈ ಗ್ರಾಮ ದೇವತೆಯನ್ನು ಎಲ್ಲರೂ ನಂಬಿದ್ದೀವಿ. ಹಾಗಾಗಿ ನಾವು ಬಂದಿಲ್ಲಿ ಪ್ರತಿಯೊಬ್ಬರೂ ಬಂದು ಪೂಜೆ ಮಾಡ್ತಾರೆ. ನಾವಂತೂ ಹತ್ತು ದಿನಾನೂ ಇಲ್ಲಿ ಶ್ರದ್ಧಾ ಭಕ್ತಿಯಿಂದ ಅಮ್ಮನಿಗೆ ಅಮೋಘವಾಗಿ ಅಯ್ಯಮ್ಮನ ಪೂಜೆ ಮಾಡಿಸ್ಕೊಳ್ತಾರೆ ನಮ್ಮ ಕೈಯಲ್ಲಿ. ಇದು ನಮ್ಮ
ಆಮೇಲೆ ಪ್ರತಿ ತಿಂಗಳು ಏನಾದರೂ ತಿಂಗಳು ತಿಂಗಳು ಏನಾದರೂ ವಿಶೇಷ ಪೂಜೆಗಳು ಅಂಥವು ಏನಾದರೂ ಇರ್ತವೆ ಎಲ್ಲ?
ವಿಶೇಷವಾದ ಪೂಜೆ ವಾರಕ್ಕೊಂದ್ಸಲ ಬುಧವಾರ, ಪ್ರತಿ ಬುಧವಾರ ಇಲ್ಲಿ ಪೂಜೆ ಆಗಲೇ ಆಗ್ತದೆ.
ಹಾಂ,
ಅದ್ರ ಜೊತೆಗೆ ಇಲ್ಲಿ ಅನೇಕರು ಹೇಳಿದ್ನಲ್ಲ ಆಗಲೇ, ಒಂದು ಹತ್ರ ಹತ್ರ ಆರುನೂರು ಜನ
ಹೌದು ಸರ್.
ಪರ್ಮನೆಂಟ್ ಭಕ್ತರು.
ಇದಕ್ಕೆ ಪರ್ಮನೆಂಟ್ ಪೂಜಾಕರ್ತರಿದ್ದಾರೆ. ಅವರು ಪೂಜೆ ಮಾಡಬೇಕು ಅಂತೇಳಿ ನಮ್ಗೆ ಹೇಳಿದ್ದಾರೋ ಅವ್ರ ಹೆಸರಲ್ಲಿ ಪೂಜೆ ಮಾಡಿ ಅವ್ರು ಬಂದರೆ ಅವ್ರಿಗೆ ಊಟ ಉಪಚಾರಗಳೆಲ್ಲ ಏರ್ಪಾಟು ಮಾಡಿಸ್ತೀವಿ. ಬರದೇ ಇದ್ದರೆ ಅವ್ರಿಗೆ ನಾವು ಬೈ ಪೋಸ್ಟು ಕೊರಿಯರ್ನಲ್ಲಿ ಕಳಿಸ್ತೀವಿ. ಎಲ್ಲಕ್ಕಿಂತ ಮುಖ್ಯವಾಗಿ this is a devotional temple, not commercial temple.
Commercial. ಹಾಂ.
ನಾವು we are not expecting anything from anybody. ಯಾರಾದರೂ ಕೊಟ್ಟರೆ ಅಮ್ಮನಿಗೆ ಭಕ್ತಿ ಶ್ರದ್ಧೆಯಿಂದ ನಾವು ಅದನ್ನು ಆ ಅಮ್ಮನಿಗೆ ಅರ್ಪಿತ ಮಾಡ್ತೀವಿ. ಇಲ್ಲದೇ ಇದ್ದರೆ ನಾವೇನು ಅವ್ರನ್ನ ಕೇಳೋದಿಲ್ಲ. ಅವ್ರು ಬಂದು ಪೂಜೆ ಮಾಡೋಕ್ಕೆ ಕೊಟ್ಟರೆ ಅವ್ರ ಸಂತೋಷ, ಕೊಡದೇ ಇದ್ದರೆ ನಾವೇ ಪೂಜೆ ಮಾಡಿ ಆ ಅವರ ಆ ಭಕ್ತಿ ನಮಗೆ ಬರಲಿ ಅಂತೇಳಿ ನಾವೇ ಪೂಜೆ ಮಾಡ್ತೀವಿ.
ಇದು ಕೋಲಾರ ಜಿಲ್ಲೆ ಕೋ ಕಾಳಹಸ್ತಿಪುರ ಎಲ್ಲಿ ಬರ್ತದೆ ಸ್ವಾಮಿ ಇದು?
ಕಾಳಹಸ್ತಿಪುರ ಕೋಲಾರ ತಾಲೂಕಿನಲ್ಲಿ ಪುತ್ತೂರು ಹೋಬಳಿ ಕೆಂಬೋಡಿ ಪಂಚಾಯಿತಿ ಕಾಳಹಸ್ತಿಪುರ.
ಎಲ್ಲಿ ಬರ್ತದೆ ಕೋಲಾರ ತಾಲೂಕು? ಸರಿ ಸರ್, ಧನ್ಯವಾದಗಳು.
ನನ್ನ ಹೆಸರು ನಾಗರಾಜ್ ಅಂದೇಳಿ.
ನಾಗರಾಜ್.
ನಮ್ಮ ಮನೆಯವರು ಇಲ್ಲಿ ಶ್ರದ್ಧೆ ಭಕ್ತಿಯಿಂದ ಪೂಜೆ ಮಾಡ್ತೀವಿ. ಈ ಜಮೀನು ನಮ್ಮದೇ. ಇದು ಸಾವಿರದ ಒಂಬೈನೂರ ಇಪ್ಪತ್ತನೇ ಇಸ್ವಿನಲ್ಲಿ ನಮ್ಮ ಹಿರಿಯರು ಈ ದೇವಸ್ಥಾನಕ್ಕಾಗಿ ರಿಸರ್ವ್ ಮಾಡಿದ್ದಾರೆ. ಇದು ನಮ್ಮ ಹಕ್ಕುದಾರಿ ತೋಪು. ಇದರಲ್ಲಿ ಎಲ್ಲ ನಾವು ಪ್ರವರ್ಧವನ್ನು ಮಾಡ್ತಾ ಇದ್ದೀವಿ. ಇಲ್ಲಿ ಪ್ರತಿಯೊಂದೂ ನಾವೆಲ್ಲ ನೋಡ್ಕೊಳ್ತೀವಿ. ಈ ಜಮೀನಿನಲ್ಲಿ ಏನು ಬಂದರೆ ಅಮ್ಮನಿಗೆ ಉಪಯೋಗಿಸ್ತೀವಿ ವಿನ ನಾವು ಇವತ್ತುವರೆಗೂ ಉಪಯೋಗಿಸ್ಕೊಂಡಿಲ್ಲ. ಮುಂದೆ ಪರಮಾತ್ಮ ಅಮ್ಮನ ಯಾವ ರೀತಿ ಈ ಆಜ್ಞೆ ಮಾಡ್ತಾರೋ ಆ ರೀತಿ ಹೋಗ್ತೀವಿ.
ಸರಿ, thank you thank you sir.
ಕಾಳಹಸ್ತಿಪುರದ ಚೌಡೇಶ್ವರಪ್ಪ ದೇವಸ್ಥಾನದ ಕಾಳಹಸ್ತಿಪುರದ ಚೌಡೇಶ್ವರಮ್ಮ ದೇವಸ್ಥಾನದ ವಿಜೃಂಭಣೆಯಿಂದ ದಸರಾ ಪೂಜೆ ನಡೀತಾ ಇದೆ. ಇಲ್ಲಿ ನಮ್ಮ ನಾಗರಾಜ ಶಾಸ್ತ್ರಿಗಳಾದಂಥ ನಾಗರಾಜಪ್ಪನವರು ಈ ಕಾರ್ಯಕ್ರಮವನ್ನು ಉತ್ಸಾಹದಿಂದ ಒಂಬತ್ತು ದಿನಗಳು ವಿಜ ವಿಜೃಂಭ ವಿಜೃಂಭಣೆಯಿಂದ ಪೂಜೆಗಳನ್ನು ನಡೆಸಿಕೊಡ್ತಾ ಇದ್ದಾರೆ.
ಆಮೇಲೆ ಈ ಗ್ರಾಮಸ್ಥರಿಂದ ಎಷ್ಟು ಜನ ಸೇರಿ?
ಈ ನಮ್ಮ ಊರ ಕಾಳಹಸ್ತಿಪುರದ ಗ್ರಾಮಸ್ಥರೆಲ್ಲ ಇಲ್ಲಿ ಸೇರಿ ಬುಧವಾರ ಯಾವತ್ತು ಹಬ್ಬ ಒಂಬತ್ತು ನವರಾತ್ರಿಗಳ ದಿವಸ ಒಂಬತ್ತು ಬುಧವಾರ ದಿನ ಯಾವತ್ತು ಬರುತ್ತೋ ಆ ಬುಧವಾರ ದಿನ ಇಲ್ಲಿ ವಿಶೇಷ ಎಲ್ಲರೂ ಸೇರಿ ವಿಶೇಷವಾಗಿ ಪೂಜೆಯನ್ನು ನೆರವೇರಿಸ್ತಾರೆ.
ಹ್ಞೂ. ಆಮೇಲೆ ಒಂಬತ್ತು ದಿವಸ ಕಾರ್ಯಕ್ರಮಗಳು ಏನಿತ್ತು ಸರ್?
ಒಂಬತ್ತು ದಿನದ ಕಾರ್ಯಕ್ರಮಗಳು, ಒಂಬತ್ತು ದಿನ ನವರಾತ್ರಿ ಒಂಬತ್ತು ದಿನದ ಕಾರ್ಯಕ್ರಮಗಳನ್ನು ಇವು ಊರಿನ ಗ್ರಾಮಸ್ಥರು ಸೇರಿ ಎಲ್ಲರೂ ನಡೆಸ್ಕೊಡ್ತಾರೆ.
ಬರ್ತೀನಿ. ಆಮೇಲೆ ಎಷ್ಟು ಜನ ಬ ಇವತ್ತು ಸೇರಿದ್ರು ಸರ್? ಆಯ್ತು ಪೂಜೆ ದಿವಸ
ಇಲ್ಲಿ ಇವತ್ತು ಬುಧವಾರ ದಿವಸ ಒಂದು ಐನೂರು ಜನ ಸೇರಿ ಐನೂರು ಜನ ಪೂಜೆ ಮಾಡಿ ಐನೂರು ಜನರಿಂದ ಪ್ರಸಾದ ತೀರ್ಥ ಪ್ರಸಾದವನ್ನು ಎಲ್ಲ ಸ್ವೀಕರಿಸಿ ಸಂತೋಷವಾಗಿ ಹೋಗ್ತಾರೆ.
ವಿನಿಯೋಗ. ತಾವು ಇದೇ ಊರವರು ಸರ್?
ನಾವು ಕೂಡ ಇದೇ ಊರಿನವರೇ.
ಮತ್ತು
ಈಗ ಬಂದು ಕೋಲಾರದಲ್ಲಿದ್ದೀವಿ. ಇದೇ ದೇವತೆ ಈ ಚೌಡೇಶ್ವರಮ್ಮ ದೇವರಿಂದ ನಾವು ಇಷ್ಟು ಬೆಳೆಯೋದಕ್ಕೆ ಸಾಧ್ಯವಾಗಿದೆ.
ಹಾಂ, ಚಾಮುಂಡೇಶ್ವರಿ ದೇವಿ. ಹಾಂ ಹಾಂ, ತಾಯಿಯ ಮಹಿಮೆ ಜಾಸ್ತಿ ಇದೆ ಅಂತೀರಾ? ಹಾಂ, ತಮ್ಮ ಹೆಸರು ಸರ್? ತಮ್ಮ
ನಾರಾಯಣ ನಂದಿನಿ, ನಾವು ನಮ್ಮ ಕಾಳಹಸ್ತಿಪುರದ ನಂದಿನಿ ನಾರಾಯಣ ಸ್ವಾಮಿ ಅಂತ ನಮ್ಮ ಹೆಸರು.
ಹಾಂ, ಸರಿ, ಸಾಕು.